ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಇಲ್ಲಿ ಎಲ್ಲರೂ ಸೇರಿರೋ ಉದ್ದೇಶ ಏನಂದರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಇವಾಗ ಏನು ಅಖಂಡ ಟು ನಂದಮೂರಿ ಬಾಲಕೃಷ್ಣನವರ ನಟಿಸಿರುವ ನೂತನ ಫಿಲಿಮ್ ಅಖಂಡ ಟು ಒಂದು ಪ್ರೀ ರಿಲೀಸ್ ಈವೆಂಟು ಮಾಡಬೇಕಂತ ಅವರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಮುಳಬಾಗಲ್ ಸಾರಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಲವು ಪ್ಲೇಸ್ಗಳು ನೋಡಿರ್ತಾರೆ. ಅವರು ನೋಡಿದಾಗ ಮುಳಬಾಗಿಲು ನೋಡಿದ್ದಾರೆ, ಅದೇ ರೀತಿ ಕೋಲಾರ ನೋಡಿದ್ದಾರೆ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಶ್ರೀನಿವಾಸಪುರ, ಇದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ನೋಡಿದ್ದಾರೆ. ಆದರೆ ಕೊನೆಗೆ ಚಿಂತಾಮಣಿ ಹತ್ರ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ, ಇದೇ ತಿಂಗಳು ಹನ್ನೊಂದನೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಫಿಕ್ಸ್ ಮಾಡಿರ್ತಾರೆ. ಸೊ ಅದಕ್ಕಂತ ನಾವು ಏನಿವಾಗ ನಂದಮೂರಿ ಅಭಿಮಾನಿಗಳು ಏನಿದೆ ಅವರೆಲ್ಲ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಗಡಿ ಭಾಗಗಳಲ್ಲಿ ಪ್ರತಿಯೊಬ್ಬರು ಎಲ್ಲರೂ ಸೇರಿಕೊಂಡು ಸರಿ ಯಾವ ರೀತಿ ನಾವು ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ಮಾತಾಡ್ಕೊಳ್ಳೋಣ ಅಂತ ಪ್ರತಿಯೊಬ್ಬರು ದೊಡ್ಡವರು ಚಿಕ್ಕವರು ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ. ಕೆಲವರು ಕಾರಣಾಂತರಗಳಿಂದ ಇಲ್ಲಿ ಬಂದಿಲ್ಲ. ದಯವಿಟ್ಟು ನಮ್ಗೆ ಹೇಳಿಲ್ಲ ನಿಮ್ಗೆ ಹೇಳಿಲ್ಲ ಅಂತ ಅನ್ಯಥಾ ಭಾವಿಸ್ಬೇಡಿ. ಎಲ್ರಿಗೂ ಫೋನ್ಗಳು ಮಾಡಿದ್ದೀವಿ, ವಾಟ್ಸಪ್ಗಳಲ್ಲಿ ಹಾಕಿದ್ದೀವಿ. ಅದರಿಂದ ಅದಕ್ಕೆ ಏನಾದರೂ ಯಾರಿಗೂ ನಾವು ಫೋನ್ ಮಾಡಿಲ್ಲ ಅಂದರೆ ಅದಕ್ಕೆ ನಮ್ಮ ಕಡೆಯಿಂದ ಕ್ಷಮೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮುಖ್ಯ ಕಾರಣ ಏನಂದರೆ, ಆವತ್ತು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಹನ್ನೊಂದನೇ ತಿಂಗಳಲ್ಲಿ ನಾವು ಮುಳಬಾಗಿಲು ತಾಲೂಕಿಂದ ಆ ಕಾರ್ಯಕ್ರಮಕ್ಕೆ ಹೋಗುವಾಗ ಪ್ರತಿಯೊಬ್ಬರು ಜಾಗ್ರತೆಯಿಂದ, ಇವಾಗ ಗಾಡಿಗಳಲ್ಲಿ ಹೋಗಿ ಟೂ ವೀಲರಲ್ಲಿ ಹೋಗೋರು ದಯವಿಟ್ಟು ಇಬ್ಬರೇ ಹೋಗಿ ಹೆಲ್ಮೆಟ್ ಹಾಕ್ಕೊಳ್ಳಿ. ಹೆಲ್ಮೆಟ್ ಇಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ ಈ ಮಳೆಗಾಲದಲ್ಲಿ. ಎರಡನೇದು, ಪ್ರತಿಯೊಂದು ಯಾವ ರೀತಿ ಈ ಈ ಆಕ್ಸಿಡೆಂಟ್ ಇವೆಲ್ಲ ಆಗ್ತಾರೆ ನಾವು ನೋಡಿದ್ದೀವಿ. ಯಾಕಂದರೆ ಎಲ್ಲದಕ್ಕಂತೂ ಮುಖ್ಯವಾಗಿ ನಮ್ಮ ಆರೋಗ್ಯ, ನಮ್ಮ ಜೀವನ ನಮಗೆ ಮುಖ್ಯ. ಪ್ರತಿಯೊಂದು ಸಿನಿಮಾ ಹೀರೋ ಬರ್ತಾರೆ ಹೋಗ್ತಾರೆ, ಬಟ್ ಅವ್ರು ಯಾವ ಯಾವ ಹೀರೋ ಅವರು ನಮ್ಮ ಅಭಿಮಾನಿ ಚೆನ್ನಾಗಿರ್ಬೇಕಂತ ಅವರು ಕೋರ್ಕೊಳ್ತಾರೆ. ಬಟ್ ನಾವು ನಡ್ಕೊಳ್ಳೋ ರೀತಿ ಚೆನ್ನಾಗಿರ್ಬೇಕು. ದಯವಿಟ್ಟು ಗಾಡಿಗಳಲ್ಲಿ ಹೋಗೋವರು, ನಾನು ನಮ್ಮ ಎಲ್ರಿಗೂ ಹೇಳೋದಷ್ಟೇ, ಯಾವ ಊರವರಾಗಲಿ, ಇಡೀ ಜಿಲ್ಲೆಯಲ್ಲಾಗಲಿ, ಇನ್ನೊಂದು ಇದರಲ್ಲಾಗಲಿ ಹೋಗೋವರು ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಂಡು ನಿಧಾನಕ್ಕೆ ಗಾಡಿಗಳಲ್ಲಿ ಹೋಗಿ ಆರಾಮಾಗಿ ಹೀರೋ ಬರ್ತಾರೆ, ಅವ್ರನ್ನ ಸಂತೋಷವಾಗಿ ನಾವು ನೋಡಿಬಿಟ್ಟು ನಾವು ಬರಬೇಕು. ಬರೋವಾಗ ಹೆಚ್ಚು ಕಮ್ಮಿ ಆಗಿದ್ರೆ ಹೀರೋ ಅವ್ರಿಗೂ ತುಂಬ ಕಷ್ಟ ಆಗುತ್ತೆ. ಒಂದು ಫಾರ್ ಎಕ್ಸಾಂಪಲ್, ಮೊನ್ನೆ ತಮಿಳ್ನಾಡಲ್ಲಿ ಯಾವ ರೀತಿ ಆಯ್ತು ಅಂತ ಎಲ್ರಿಗೂ ಗೊತ್ತಿರುತ್ತೆ, ವಿಜಯ್ ಅವರು ಬಂದಿದ್ದಾಗ. ಸೊ ಆ ರೀತಿ ಆಗೋದು ಬೇಡ ಅಂತೇಳಿ ನಾನು ಎಲ್ರಿಗೂ ಒಂದು ವಿನಂತಿ ಮಾಡ್ತೀನಿ. ಅದೇ ರೀತಿ ನಮ್ಮ ಎನ್ ಬಿ ಕೆ ಏನಿದೆ ಎನ್ ಬಿ ಕೆ ಒಂದು ಆಲ್ ಇಂಡಿಯಾ ಫ್ಯಾನ್ಸ್ ಅಂತ ಏನ್ ಮಾಡ್ಕೊಂಡಿದ್ದಾರೆ ನಮ್ಮ ನಂಬೂರು ಸತೀಶಣ್ಣ ಅವರಾಗ್ಲಿ, ತಿಲಕ್ ಸರ್ ಅವರಾಗ್ಲಿ, ಶ್ರೀಧರಣ್ಣ ಅವರಾಗ್ಲಿ, ಕಾಂತಾರಾವ್ ಸರ್ ಆಗ್ಲಿ, ಅವರೆಲ್ಲ ಇದಕ್ಕೆ ತುಂಬಾ ಈ ಕಾರ್ಯಕ್ರಮಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ತಾಲೂಕಿನ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಂಬೂರು ಸತೀಶ್ ಅಣ್ಣ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಇವಾಗಾದ್ರೂ ವಾಟ್ಸಪ್ ಬಂದಿದೆ, ಫೇಸ್ಬುಕ್ ಬಂದಿದ್ದಿಲ್ಲ. ಅವರೆಲ್ಲ ಯಾವ ರೀತಿ ನಮ್ಮ ತಾಲೂಕಲ್ಲಿ ನಮ್ಮ ಚಿನ್ನಪ್ಪಯ್ಯನ, ಎನ್ ಟಿ ರಮಣಣ್ಣ, ಇನ್ನ ಅನೇಕ ಜನ, ಪ್ರಕಾಶಣ್ಣ ಹೆಸರುಗಳು ಹೇಳ್ಬೇಕಂದ್ರೆ ತುಂಬಾ ಜನ ಇದೆ. ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಇಷ್ಟು ಜನ ಒಟ್ಟಿಗೆ ತುಂಬಾ ಕಷ್ಟಪಟ್ಟಿದ್ದಾರೆ. ಒಂದು ಅಭಿಮಾನ ಸಂಘ ಬೆಳೆಸ್ಬೇಕಂದ್ರೆ ಅಷ್ಟು ಈಸಿ ಇದಿಲ್ಲ. ಅವ್ರ ಹತ್ರ ಇರೋ ಪಾಂಪ್ಲೇಟ್ಗಳು ಅವೆಲ್ಲ ನಾವು ನೋಡ್ತಾ ಇದ್ರೆ ನಿಜವಾಗ್ಲೂ ಗ್ರೇಟ್ ಅನ್ಸುತ್ತೆ. ಸೊ ಯಾಕಪ್ಪ ನಾವು ಬಾಲಕೃಷ್ಣ ಅವ್ರಿಗೆ ಈ ತರ ಪ್ರೀತಿ ಅಂತ ಕೆಲವರೆಲ್ಲ ಕಾಮೆಂಟ್ಗಳು ಮಾಡ್ತಾರೆ. ಯಾಕಂತ ಒಂದು ನಾನು ಅದ್- ಅದಕ್ಕೆಲ್ಲ ಒಂದು ಉತ್ತರ ಹೇಳ್ಬೇಕಂತ ಅನ್ಕೊಂಡೆ. ಯಾಕಂದ್ರೆ ಅವ್ರು ಮಾಡೋ ಅವ್ರು ಮಾಡಿರೋ ಸೇವೆಗಳು, ಮಾಡ್ತಾ ಇರೋ ಸೇವೆಗಳಿಗೆ ಅವರು ನಾವು ನಮಗೆ ತುಂಬಾ ಇಷ್ಟ ಆಗಿದೆ. ಒ- ಮೊದಲನೇದಾಗಿ ಈ ಕಡೆಯಿಂದ ಇವಾಗ ನಾವು ಫಂಕ್ಷನ್ಗೆ ಹೋಗ್ಬಿಟ್ಟು ಏನೋ ಬಾಲಕೃಷ್ಣ ಅವ್ರು ನೋಡ್ಕೊಂಡು ಬರ್ಬೇಕಂತ ನಾವು ಅನ್ಕೊಂಡಿಲ್ಲ. ಹೋಗ್ಬಿಟ್ಟು ಏನ್ ಇವಾಗ ಹೈದರಾಬಾದಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಅವರು ಕಟ್ಕೊಟ್ಟಿದ್ದಾರೆ. ಅದೇ ರೀತಿ ಆಂಧ್ರದಲ್ಲಿ ಮೊನ್ನೆ ರೀಸೆಂಟ್ ಆಗಿ ಒಂದು ಶಂಕುಸ್ಥಾಪನೆ ಆಗಿದೆ ವಿಜಯವಾಡದಲ್ಲಿ. ಅದೇ ರೀತಿ ನಮ್ಮ ಕೋಲಾರ ಡಿಸ್ಟಿಕ್ಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇಲ್ಲ ಬೆಂಗಳೂರು ಗ್ರಾಮಾಂತರದಲ್ಲಾಗಲಿ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಕಟ್ಕೊಡಿ ಸರ್ ಅಂತ ನಾವು ಎಲ್ಲರೂ ಮನವಿ ಮಾಡಬೇಕು ಅಭಿಮಾನಿಗಳಿಂದ. ಡಿಸ್ಟಿಕ್ ಜನ ಎಲ್ಲ ಅಭಿಮಾನ ಒತ್ತಾಯ ಮಾಡಿದ್ರೆ ಅವರು ಒಂದು ಫೌಂಡೇಶನ್ ಮಾಡ್ತಾರೆ ಅಂತ ಆ ಒಂದು ಒತ್ತಾಯಕ್ಕೆ ನಾವೆಲ್ಲ ಹೋಗಿ ಕೇಳೋಣ ಅಂತ ಒಂದು ಲೆಟರ್ ಎಲ್ಲ ಟೈಪ್ ಮಾಡ್ಕೊಂಡು ಇದೆಲ್ಲ ಮಾಡಿದ್ದೀವಿ. ಸೊ ಅದ ಅದಕ್ಕೋಸ್ಕರ ನಾವು ಅಭಿಮಾನಿಗಳೆಲ್ಲ ಜಾಸ್ತಿ ಜನ ಸೇರಿ ಅವ್ರಿಗೊಂದು ಮನವಿ ಪತ್ರ ಸಲ್ಲಿಸೋಣ ಅಂತ ನಾವು ಈ ಈ ಮುಳಬಾಗಲ್ ಕಮಿಟಿಯಿಂದನೂ ತೀರ್ಮಾನ ಮಾಡಿದ್ದೀವಿ. ಚಿಂತಾಮಣಿ ಅವರು, ಶ್ರೀನಿವಾಸಪುರ ಅವರು, ಮಾಲೂರವರು ಪ್ರತಿಯೊಬ್ಬರು ಇದು ಮಾಡಿದ್ದಾರೆ. ಒಂದು ಬಸವತಾರಕ ರಾಮ ಕ್ಯಾನ್ಸರ್ ಇಂಡೋಸಿನ್ ಹಾಸ್ಪಿಟ್ಲ್ ನಮಗೊಂದು ಇದು ಮ- ವ್ಯವಸ್ಥೆ ಮಾಡ್ಬೇಕು ಸರ್ ನೀವು ಅಂತ ಒತ್ತಾಯ ಮಾಡ್ಬೇಕಂತ ನಾವು ಇದು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವರು ನಮ್ಮ ಮನವಿ ಸ್ವೀಕಾರ ಮಾಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಸೊ ಅದರಿಂದ ಅವರು ಒಂದು ಎಮ್ ಎಲ್ ಎ ಆಗಿ, ನಟರಾಗಿ ತುಂಬಾ ಸೇವೆಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರುನಾಡಿನ ಚಕ್ರವರ್ತಿ, ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸರ್ ಅವರು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ದುನಿಯಾ ವಿಜಯ್ ಸರ್ ಅವರು ಬರ್ತಾ ಇದ್ದಾರೆ. ಅದಕ್ಕೆ ತುಂಬಾ ನಮ್ಗೆ ಇನ್ನೂ ಹೆಮ್ಮೆ ವಿಚಾರ, ಅವರು ಬರ್ತಾ ಇದ್ದಾರೆ ಆ ಕಾರ್ಯಕ್ರಮಕ್ಕೆ. ದಯವಿಟ್ಟು ಎಲ್ಲ ಅಭಿಮಾನಿಗಳು ಜಾಗ್ರತೆಯಿಂದ ನಾವು ಹೋಗ್ಬಿಟ್ಟು ಅಲ್ಲಿ ಆ ಫಂಕ್ಷನ್ ಒಂದು ಆ, ಇದನ್ನು ಯಶಸ್ವಿ ಮಾಡಿ ನಾವು ಬರ್ಬೇಕಂತ ನಾನು ಎಲ್ಲರಿಗೂ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಮಾತ್ರ ಹೇಳಕ್ ಇಷ್ಟಪಡ್ತೀನಿ
ಕೋಲಾರ ಜಿಲ್ಲೆನಾ ಚಿಕ್ಕಬಳ್ಳಾಪುರ?
ಸರ್. ಚಿಂತಾಮಣಿ ಸರ್, ಹೇಳಿದ್ದೀನಲ್ಲ.
ಅಲ್ಲಲ್ಲ, ಆಸ್ಪತ್ರೆ.
ಕೋಲಾರ ಡಿಸ್ಟಿಕ್ ಆಗ್ಲಿ, ಬೆಂಗಳೂರು ಗ್ರಾಮಾಂತರ ಆಗ್ಲಿ, ಇಲ್ಲ ಕೋ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲಾದ್ರೂ ಒಂದು ಮಾಡ್ಕೊಡ್ಬೇಕು ಅಂತ.
ಕರ್ನಾಟಕದಲ್ಲಿ
ಕರ್ನಾಟಕದಲ್ಲಿ ಬೇಕು.
ಆ ಥರ ಕೇಳ್ತೀವಿ.
ಹೌದು. ಅದಕ್ಕೇನಾದ್ರು ಮತ್ತೆ ಹೇಳ್ಬೇಕಾ ಸರ್? ಅಷ್ಟೇ ಸಾಕ?
ಸಾಕು ಸರ್.